Dynasty.
City again, bitch.
ನಮಸ್ತೆ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಹೋದ ವಿಡಿಯೋದಲ್ಲಿ ಹೇಳಿದಂಥ ಅರ್ಧ ಅಂದರೆ ಸಪ್ತ ಬರೆದಿದ್ದೆ ಹೊಸ ವಿಡಿಯೋದಲ್ಲಿ. ಇವತ್ತು ಪೂರ್ತಿ ಸಪ್ತ ಅಂತ ಸಾಗರ ಅಂತ ಬರಿತಿದ್ದೇನೆ. ಆ ಬರಿಬೇಕಾದರೆ ಅನುಸರಿಸಬೇಕಾದಂಥ ಕ್ರಮಗಳು ಮತ್ತು ಬ್ರಷನ್ನು ಯಾವ ಥರ ಹೋಲ್ಡ್ ಮಾಡಬೇಕೆಂಬುದನ್ನು ತಿಳಿಸ್ಕೊಡ್ತೇನೆ. ಇಲ್ಲಿ ನಾನು ಬ್ರಷನ್ನು ಯಾವ ಥರ ಹೋಲ್ಡ್ ಮಾಡಿದ್ದೇನೆ ಮತ್ತು ಯಾವ ಥರ ನಾನು ಅಕ್ಷರವನ್ನು ಬರಿಬೇಕಾದರೆ ಯಾವ ಥರ ಮೂಮೆಂಟನ್ನು ಮಾಡ್ತಿದ್ದೇನೆ ನೀವು ನೋಡಿ. ಹಾಗೆ ಇದು ಈಗ ನಾನು ಸ ಬರಿಬೇಕಾದ್ರೆ ಯಾವ ಥರ ಫ್ಲ್ಯಾಟ್ ಬ್ರಷನ್ನು ಯಾವ ಥರ ಮೂಮೆಂಟ್ ಮಾಡ್ತಿದ್ದೆ ನೋಡಿರಿ. ಮತ್ತು ಬಣ್ಣವನ್ನು ಯಾವ ಥರ ನಾವು ತೆಗೆದುಕೊಳ್ಳುವ ಕ್ರಮ, ಯಾವ ಥರ ನಾವು ಬೆರಳುಗಳನ್ನು ಹೋಲ್ಡ್ ಮಾಡುವಂಥದ್ದು, ಮತ್ತು ಅಕ್ಷರ ಬರಿಬೇಕಾದರೆ ಪ್ರತಿಯೊಂದು ಅನುಸರಿಸಬೇಕಾದಂಥ ಕ್ರಮವನ್ನು ನಾನೀಗ ತಿಳಿಸ್ಕೊಡ್ತಿದ್ದೇನೆ. ಹೋದ ವಿಡಿಯೋದಲ್ಲಿ ಎರಡು ಅಕ್ಷರ ಬರೆದಿದ್ದೇನೆ ಸಪ್ತ ಅಂತ, ಈಗ ಅದನ್ನು ಕಂಟಿನ್ಯೂ ಮಾಡ್ತಿದ್ದೇನೆ ನೋಡಿ ಈ ವಿಡಿಯೋದಲ್ಲಿ. ಹೀಗೆ ಪ್ರತಿಯೊಂದು ಅಕ್ಷರ ಬರಿಬೇಕಾದ್ರೆ ಅನುಸರಿಸಬೇಕಾದ್ರೆ ಯಾವ ಯಾವ ಥರ ನೋಡಿ, ಬ್ರಷನ್ನು ಯಾವ ಥರ ಹಿಡಿಬೇಕು ಮತ್ತು ಬ್ರಷನ್ನು ಯಾವ ಥರ ಮೂಮೆಂಟ್ ಮಾಡಬೇಕು ಪ್ರತಿಯೊಂದು ಹೇಳ್ಕೊಡ್ತಿದ್ದೇನೆ. ಇವಾಗ ನೋಡಿರಿ, ಬ್ರಷನ್ನು ಸ್ಟ್ರೇಟಾಗಿ ಎಳಿಬೇಕಾದ್ರೆ ಹೇಗೆ ಥರ ತಗೊಳ್ತಿದ್ದೇನೆ. ಹಾಗೆ ನಿಧಾನವಾಗಿ ನಾನು ಈಗ ಹೇಳ್ಕೊಳ್ತಾ ಬರ್ತಿದ್ದೇನೆ ನೋಡಿ. ಇಲ್ಲಿ ನಾವು ಪ್ರತಿಯೊಂದು ಬ್ರಷನ್ನು ಯಾವ ಥರ ಅಂತಾರೆ, ಬ್ರಷ್ ಡಿಪ್ ಮಾಡ್ಬೋದು ಕ್ರಮವೂ ಇಂಪಾರ್ಟೆಂಟ್ ಆಗಿರ್ತದೆ. ಅಲ್ಲಿ ಬ್ರಷನ್ನು ಫುಲ್ ಡಿಪ್ ಮಾಡಬಾರ್ದು. ಆ ಬ್ರಷನ್ನು ಒಂದು 3/4 ಅಂದರೆ ಒಂದು ಮುಕ್ಕಾಲು ಭಾಗವನ್ನು ನಾವು ಒಂದು ಪೇಂಟಲ್ಲಿ ಡಿಪ್ ಮಾಡ್ಕೊಳ್ಬೇಕು. ಮತ್ತು ಬ್ರಷನ್ನು ನಿಧಾನವಾಗಿ ಹೋಲ್ಡ್ ಇದು ಮಾಡ್ತಾ ಅಂದರೆ ಅದನ್ನು ಟರ್ನಿಂಗ್ ಅಂದರೆ ಪಾಯಿಂಟ್ ಪ್ರತಿಯೊಂದನ್ನು ನಾನು ನೋಡಿ ಟರ್ನ್ ಯಾವ ಥರ ಮಾಡ್ತೇನೆ. ಈಗ ನಿಧಾನವಾಗಿ ಟರ್ನ್ ಮಾಡ್ತಾ ಬರಬೇಕು. ಆ ಕೈ ಚಲನೆಯಲ್ಲಿ ನೀವು ಸರಿಯಾಗಿ ಗಮನಿಸಬೇಕು ಯಾವ ಥರ ನಾನೀಗ ಮಾಡ್ತಿದ್ದೆ ನೋಡಿರಿ. ಸೊ ಇವಾಗ ಸಹ ಕಂಪ್ಲೀಟ್ ಆಗ್ತಾ ಇದೆ.
ಬಣ್ಣವನ್ನು ತೆಗೆದ ಬಳಿಕ ಮೊದಲು ನೀವು ಏನಾದರೂ ಭಾಳಷ್ಟು ಬಣ್ಣ ತಗೊಳ್ಬಾರ್ದು ಅಷ್ಟೇ. ಅದು ನಾ ಹೇಳಿದ್ನಲ್ಲ, ಮುಕ್ಕಾಲು ಭಾಗದಷ್ಟು ಒಂದು ಬ್ರಷನ್ನು ಅಳಬೇಕು. ಬ್ರಷನ್ನು ನೋಡಿ, ಈಗ ಮೇಲ್ಗಡೆ ನಾನು ಇದು ತಲೆ ಬರ ಮೇಲಂದರೆ ಬರಿಬೇಕಾದ್ರೆ ನೋಡಿರಿ, ಬ್ರಷನ್ನು ಅಡ್ಡವಾಗಿ ಹಿಡ್ದಿದ್ದೇನೆ. ಪೂರ್ತಿ ನಾವು ಅಕ್ಷರ ಯಾವ ಥರ ಈಗ ನೋಡಿ ಗ ಬರ್ತಿದ್ದೇನೆ, ಈಗ ಸಾ ಆಯಿತು ನೋಡಿರಿ. ಈಗ ಗ ಬರಿಬೇಕಾದ್ರೆ ನೋಡಿರಿ, ನಾನು ಸ್ವಲ್ಪ ಮೇಲಿಂದ ಈಗ ನೋಡಿರಿ ತಗೊಳ್ದೇನೆ, ಇಷ್ಟೇ ತಗೊಳ್ಬೇಕು. ಜಾಸ್ತಿ ತಗೊಂಡ್ಬಿಟ್ರೆ ಮತ್ತು ಅಕ್ಷರ ಏನಾಗುತ್ತೆ, ಸರಿ ಇದಾಗ್ತಾಯಿಲ್ಲ, ಕಾಣೋದಿಲ್ಲ, ನಂತರ ಅಕ್ಷರ ಕೆಟ್ಟೋಗ್ಬಿಡ್ತದೆ. ನೋಡಿರಿ, ಈಗ ನಾ ಕೆಳಗಡೆ ಯಾವ ಥರ ಮತ್ತೆ ಹಿಡ್ದೆ, ಹಾಗೆ ಈಗ ಮತ್ತೆ ಅದನ್ನು ಯಾವ ರೀತಿ ನಾನು ತಂದಲ್ಲನ್ನು ಕನೆಕ್ಟ್ ಮಾಡಿದ್ದೇನೆ ಅಂತ. ಈಗ ನಾನೀಗ ಆಗ ಆ ಮೇಲ್ಗಡೆ ಇರುವಂಥ ಪೋರ್ಷನನ್ನು ಯಾವ ಥರ ತಗೊಂಡಿದ್ದೇನೆ ನೋಡಿರಿ. ಪೂರ್ತಿ ತಗೊಂಡಿಲ್ಲ, ಇಲ್ಲಿ ಮೇಲ್ಗಡೆ ಸ್ವಲ್ಪ ಬಿಟ್ಟುಕೊಂಡ ನಂತರ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ. ಪ್ರತಿ ಅಕ್ಷರವನ್ನು ಇದೇ ಥರ ಬರುತ್ತಾ ಹೋದರೆ ಅಕ್ಷರ ಚೆನ್ನಾಗಿ ಕಾಣ್ತದೆ. ಇದೇ ಥರ ನಾನು ಪ್ರತಿ ಅಕ್ಷರಗಳನ್ನು ಯಾವ ಥರ, ಈಗ ಇದೇ ಒಂದು ಸ್ಟೈಲಲ್ಲ, ಪ್ರತಿಯೊಂದು ಭಾಳಷ್ಟು ಫಾಂಟ್ ಸ್ಟೈಲ್ ಇದ್ದಾವೆ. ಈಗ ನುಡಿ ಅಕ್ಷರ ನೋಡಿರಿ ನೀವು ಬೇಕಾದರೆ ಕಂಪ್ಯೂಟರಲ್ಲೆಲ್ಲ ನುಡಿ ಅಂತ ಪ್ರತಿಯೊಂದು ಅಕ್ಷರ ಕೂಡ ನಾನು ಇದೇ ಥರ ವೀಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಅಲ್ಲಿ ಏನೇ ಯಾವ ಥರ ನಾವು ಅಕ್ಷರ ಯಾವ ಥರ ಬ್ರಷನ್ನು ಹೋಲ್ಡ್ ಮಾಡಬೇಕು ಮತ್ತು ಯಾವ ಥರ ಪೇಂಟ್ ಅಂತ ಅಂದ್ಕೊಂಡು ಯಾವ ಥರ ಇದು ಮೂಮೆಂಟನ್ನು ಮಾಡಬೇಕನ್ನ ಪ್ರತಿ ಅಕ್ಷರದಲ್ಲೂ ನಾವು ಗಮನಿಸ್ತಾ ಇರಬೇಕು ತಾವು. ಯಾವುದು ನೋಡಿರಿ ಕಷ್ಟ ಅಲ್ಲ, ಕಷ್ಟ ಅಂತ ತಿಳ್ಕೊಂಡ್ರೆ ಭಾಳ ಕಷ್ಟ ಆಗ್ಬಿಡ್ತದೆ. ಈಸಿ ಇರುತ್ತೆ ಮತ್ತು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಯಾವ್ದಾದ್ರು ಒಂದು ನೀವು ಏನಾದರೂ ಒಂದು ವಾಟರ್ ಕಲರ್ ತಗೊಂಡು ಫಸ್ಟ್ ಪ್ರಾಕ್ಟೀಸ್ ಮಾಡಬೇಕು, ಯಾವ್ದಾದ್ರು ಒಂದು ಹಾಳೆ ಮೇಲೆ ಇಟ್ಕೊಂಡು. ಹಾಗೆ ಮಾಡ್ತಾ ಮಾಡ್ತಾ ನಿಮ್ಮ ಅಕ್ಷರಗಳು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತದೆ. ಈಗ ನೋಡಿ ನಾನು ಯಾವ ಥರ ಮೇಲಿಂದ ಎಳ್ಕೊಂಡು ಬಂದೆ, ಬ್ರಷ್ ಯಾವ ಥರ ಹಿಡಿದೆ ನೋಡಿರಿ. ನೀವು ಹೀಗೆ ಫ್ಲ್ಯಾಟ್ ಹಿಡಿದ್ಬಿಟ್ರೆ ಏನಾಗುತ್ತೆ, ಈಗ ಆ ಮೇಲ್ಗಡೆ ಪಾಯಿಂಟ್ ಟಿಪ್ ಬರಲ್ಲ, ಏನಾಗುತ್ತೆ ಅಗಲನೇ ಬಂದುಬಿಡ್ತದೆ. ಅದಕ್ಕೆ ನಾನು ಏನು ಮಾಡಿದೆ, ಅವಾಗ ಸ್ವಲ್ಪ ನಿಧಾನವಾಗಿ ಮೇಲಿಂದ ತಗೊಂಡು ಬಂದೆ. ಯಾವ ಥರ ಈಗ ಮಾಡ್ತಿದ್ದೇನೆಲ್ಲ ಗಮನಿಸ್ತಾ ಇರಿ ನೀವು. ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಇದನ್ನು ಗಮನಿಸ್ತಾ ಬರಬೇಕು ಅಕ್ಷರ ಬರಿಬೇಕಾದ್ರೆ. ನೀವು ಕೂಡ ಈಗ ಇದೇ ರೀತಿ ಫ್ಲ್ಯಾಟ್ ಬ್ರಷ್ ತಗೊಂಡು ಮಾಡ್ಬೋದು, ಅದು ಪಾಯಿಂಟ್ ಬ್ರಷ್ ತಗೊಂಡು ಮಾಡ್ಬೋದು. ಆದರೆ ನಿಮಗೆ ಏನಾಗ್ತದೆ, ಟೈಮ್ ಸಮಯ ಸಾಕಾಗಲ್ಲ. ಅಂದರೆ ಅದನ್ನು ನಿಧಾನವಾಗಿ ನೀವು ಫಿಲ್ ಮಾಡ್ತಾ ಬರಬೇಕು. ಆದರೆ ಫ್ಲ್ಯಾಟ್ ಬ್ರಷ್ ಹಿಡಿದ್ರೆ ನೋಡಿರಿ ಈ ಥರ ಎಳ್ಕೊಳ್ತಾ ಬರ್ಬೋದು, ವರ್ಕು ಸ್ಪೀಡ್ ಆಗುತ್ತೆ. ನೀವು ಮಾಡಬೇಕಾದ್ರೆ ಏನು ಮಾಡಬೇಕು, ಈಗ ಬಿಗಿನರ್ಸು ಸ್ವಲ್ಪ ಸ್ಲೋ ಆಗಿ ನಿಧಾನ ಒಂದೊಂದೇ ಅಕ್ಷರವನ್ನು ಕಲಿಬೇಕು. ಯಾವ ಥರ ಒಂದು ಒಂದು ರಫ್ ಹಾಳೆ ತಗೊಂಡು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು.
ನೀವು ಮತ್ತೆ ರೌಂಡ್ ಆಗಲಿಕ್ಕೆ ಏನು ಇದಪ್ಪ ಹೇಗೆ ಮಾಡ್ತಾರಂತ ನೀವು ತಿಳ್ಕೊಂಡಿರ್ಬೋದು. ಬಟ್ ಏನೋ ನಾನು ಮೊದಲೇನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಏನಂದ್ರೆ ಒಂದು ಹಾಳೆ ತಗೊಂಡು ರೌಂಡ್ ಒಂದು ಸರ್ಕಲ್ ಎಳಿತಾ ಇರಬೇಕು. ಇವಾಗಲ್ಲ, ಹೇಗೆ ಬಿಗಿನರ್ಸ್ ಫಸ್ಟ್ ಫಸ್ಟ್ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಯಾಕಂದರೆ ರೌಂಡ್ ಯಾವ ಥರ. ಮತ್ತು ನೋಡಿರಿ, ಬ್ರಷನ್ನು ಯಾವ ಥರ ನಾವು ಮೂಮೆಂಟ್ ಮಾಡೋದು ಅದೇ ಇಂಪಾರ್ಟೆಂಟ್ ಆಗಿರ್ತದೆ. ಟೈಟ್ ಹಿಡಿದು ಬ್ರಷನ್ನು ಮೂಮೆಂಟ್ ಮಾಡಿದ್ರೆ ಈ ಥರ ಬರೋದೇ ಇಲ್ಲ. ಸೊ ನಾನೇನು ಮಾಡ್ತಿದ್ದೇನೆ, ಆ ಬ್ರಷನ್ನು ಬೆರಳುಗಳನ್ನು ನಾನು ಮೂಮೆಂಟ್ ಮಾಡ್ತಿದ್ದೇನೆ ನೋಡಿರಿ. ಬೆರಳು ಮುಖಾಂತರವಾಗಿ ನಾನು ಆ ಬ್ರಷನ್ನು ಟರ್ನ್ ಮಾಡ್ತೇನೆ. ನೀವು ಮತ್ತೆ ಹೋಲ್ಡ್ ಮಾಡುವಂಥದ್ದು ವಿಧಾನವೂ ಇಂಪಾರ್ಟೆಂಟ್ ಆಗಿರ್ತದೆ ಅಕ್ಷರ ಬರೀಬೇಕಾದ್ರೆ. ಹಾಗೆ ನೋಡ್ರಿ, ಈಗ ಅರ್ರನೂ ಆಯಿತು, ಕಂಪ್ಲೀಟ್ ಆಗ್ತಾ ಬಂದಿದೆ. ಸೊ ಇವಾಗ ನೋಡ್ರಿ, ಈಗ ಮೇಲ್ಗಡೆ ನೋಡ್ರಿ ಯಾವ ಥರ ಬ್ರಷನ್ನು ಯಾವ ಥರ ಅಡ್ಡ ಫ್ಲ್ಯಾಟ್ ಹಿಡಿದೆ ನೋಡ್ರಿ. ಇದೇ ಥರ ನೀವು ಪ್ರಾಕ್ಟೀಸ್ ಮಾಡಿ ನೋಡ್ರಿ ಮನೇಲಿ ಕೂಡ ಇದೇ ಥರ ಆಗುತ್ತೆ, ಸೇಮ್ ಆಗುತ್ತೆ. ಫಸ್ಟ್ ಟೈಮಿಗೆ ನಿಮ್ಗೇನು ಅನ್ಸ್ಬೋದು, ಇದೇನು ಸರಿ ಆಗುತ್ತಲ್ಲ, ಸರಿ ಆಗಲ್ಲ ಅನ್ಸ್ಬೋದು. ನಂತರ ಏನಾಗುತ್ತೆ, ನಿಮ್ಮದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತದೆ. ಪ್ರತಿಯೊಂದು ಗಮನಿಸ್ತಾ ಬರ್ಬೇಕು ನೀವು, ನಾವು ಯಾವ ಥರ ಬ್ರಷನ್ನು ಹಿಡಿಬೇಕು ಮತ್ತು ಯಾವ ಥರ ಬ್ರಷ್ ಹಿಡಿಯೋದೇ ಇಂಪಾರ್ಟೆಂಟ್ ಆಗಿರ್ತದೆ ಗೆಳೆಯರೆ. ಮತ್ತು ನಿಮ್ಮ ಏನಿರಬೇಕು ನಿಮ್ಮ ತಲೆಯಲ್ಲಿ, ಈ ಥರ ಅಕ್ಷರಕ್ಕೆ ಈ ಥರ ನಾನು ಈ ಥರನ ಬ್ರಷ್ ಹಿಡಿಬೇಕಂತ ನೋಡಿರಿ. ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಈಗ ನಾ ಈ ಥರ ಅಕ್ಷರ ಹೇಳಿದ್ದೇನಲ್ಲ, ಯಾವ ಥರ ಬ್ರಷ್ ಹಿಡ್ದೇನೆ ಅದು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡ್ತಾ, ಈಗ ನಾನೆಲ್ಲ ಸ್ವಲ್ಪ ಏನೇನಿದೆ ನೋಡಿರಿ, ವೇರಿಯೇಷನ್ ಇದ್ದವು ಎಲ್ಲ ಫಿನಿಶಿಂಗ್ ಮಾಡ್ತಾ ಇದ್ದೇನೆ. ಸೊ ನಾನು ಇದೇ ಥರ ವಿಡಿಯೋಗಳನ್ನು ಪ್ರತಿ ಅಕ್ಷರದ, ಈಗ ಕನ್ನಡದ ಸ್ಟೈಲ್ ಇದೆಯವಲ್ಲ, ಪ್ರತಿಯೊಂದು ಅಕ್ಷರನೂ ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನೂ ಕೂಡ ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿ ಬೆಲ್ ಬಟನನ್ನು ಒತ್ತಿರಿ. ಹಾಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ತಮಗೆ ಬರ್ತಾ ಇರ್ತದೆ. ಹಾಗೆ ನಾನು ಏನು ಅಪ್ಡೇಟ್ ಮಾಡ್ತಾ ಇರ್ತೇನೆ ನೋಡಿರಿ, ಅಕ್ಷರಗಳು ಮುಂದೆ ಯಾವ ಥರ ಮತ್ತು ತಿಳಿಸ್ಕೊಡ್ತೇನೆ, ಎಲ್ಲ ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ. ವಿಡಿಯೋ ನೋಡಬೇಕಾದ್ರೆ ನೀವು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಯಾಕಂದರೆ ಅದು ಪ್ರತಿಯೊಂದು ಮೂಮೆಂಟ್ ಇಂಪಾರ್ಟೆಂಟ್ ಆಗಿರ್ತದೆ. ಇದೇ ಥರ ನೀವು ಕೂಡ ಬರಿಬೋದು, ಏನು ಇದಿಲ್ಲ, ಏನು ದೊಡ್ಡ ಡಿಫಿಕಲ್ಟ್ ಏನಿಲ್ಲ ಇದು ಅಕ್ಷರಗಳು. ಫಸ್ಟ್ ನಾ ಯಾವ ಥರ ಹೇಳಿದೆ ನೋಡಿರಿ, ಈಗ ಏನಂದರೆ ಸರ್ಕಲನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಹಾಗೆ ಆ ಬೆರಳುಗಳನ್ನು ಮೂಮೆಂಟ್ ನಿಮ್ಮಿದೆಯಲ್ಲ ಪ್ರತಿಯೊಂದು ಅದನ್ನು ಗಮನಿಸ್ತಾ ಇರಬೇಕು. ನೀವು ಕೂಡ ಅದೇ ಬೆರಳುಗಳನ್ನು ಮೂರು ಬೆರಳು ಮತ್ತು ಇದೆ ನೋಡಿರಿ, ನಾ ಯಾವ ಥರ ಹಿಡಿದಿದ್ದೆ ನೋಡಿ, ಹೋಲ್ಡ್ ಮಾಡಿದ್ದೆ ನೋಡಿರಿ ಬ್ರಷನ್ನು, ಅದೇ ಥರ ನೀವು ಕೂಡ ಮಾಡಿ ಈಸಿಯಾಗಿ ನೀವು ಕಲಿತೀರಿ. ನಾನು ಕೂಡ ಹೇಗೆ ಪ್ರತಿಯೊಂದು ವಿಡಿಯೋ ನಾನು ಬರಿಬೇಕಾದ್ರೆ ಹೇಗೆ ಪ್ರಾಕ್ಟೀಸ್ ಮಾಡ್ತಾನೆ ಕಲ್ತಿದ್ದು, ಹಾಗೆ ನಾನು ರೂಢಿ ಮಾಡ್ಕೊಂಡಿದ್ದು. ಹಾಗಾಗಿ ತಾವು ಕೂಡ ಈಸಿಯಾಗಿ ಬರಿಬೋದು, ಯಾವುದು ಅಕ್ಷರ ಏನು ಸಹ ಇದಿಲ್ಲ, ಕಠಿಣ ಅಂತ ಏನು ತಿಳ್ಕೊಳ್ಬಾರ್ದು ಅಷ್ಟೇ. ಈಗ ನೋಡಿರಿ, ನಾ ಏನೇನು ಫಿನಿಶಿಂಗು ಉಳಿದಿತ್ತಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೇನೆ ಈಗ. ನೀವು ಕೂಡ ಇದೇ ನಾನು ಹೇಳಿದ್ದೇನಲ್ಲ, ಏನಂದರೆ ಪ್ರತಿಯೊಂದು ತಗೊಂಡು ಎಲ್ಲ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಯಾವುದು ಫ್ಲ್ಯಾಟ್ ಬ್ರಷ್, ಯಾವುದೇ ನಂಬರ್, ಎನಿ ನಂಬರ್ ತಗೊಳ್ಳಿ, 1 5 4 3 ಹೀಗೆ.
ಹೀಗೆ ಪ್ರತಿಯೊಂದು ವಿಡಿಯೋಗಳಲ್ಲೂ ನಾನು ಇದೇ ಥರ ಅಕ್ಷರಗಳನ್ನು ಹೇಳ್ತೇನೆ. ಮತ್ತು ಅದು ಇನ್ನೂ ಕೂಡ ಭಾಳಷ್ಟು ಅಕ್ಷರಗಳಿದ್ದಾವೆ ಮತ್ತು ಶೇಡಿಂಗ್ ಇದ್ದಾವೆ ಇನ್ನು, ಅದೆಲ್ಲ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇರ್ತೇನೆ. ಹಾಗೆ ನೋಡಿರಿ, ಈಗ ಅಕ್ಷರ ಒಂದು ಕಂಪ್ಲೀಟ್ ಆಗಿದೆ ಅಂತ. ಈಗ ನೆಕ್ಸ್ಟ್ ಇದನ್ನೇ ನಾನು ಕಂಟಿನ್ಯೂ ಮಾಡ್ತಿದ್ದೇನೆ. ಅಂದರೆ ಇದನ್ನು ಯಾವ ಥರ ಶೇಡ್ ಮಾಡೋದು, ಆ ಶೇಡಿಂಗ್ ಯಾವ ಥರ ಬಣ್ಣ ಯಾವುದು ಯೂಸ್ ಮಾಡಬೇಕು ಮತ್ತು ಯಾವ ಥರ ಕಲರನ್ನು ಮಿಕ್ಸಿಂಗ್ ಮಾಡ್ಕೊಳ್ಬೇಕಂತ. ಹಾಗಾಗಿ ಪ್ರತಿ ವಿಡಿಯೋಗಳನ್ನು ನೀವು ನೋಡ್ತಾ ಇರ್ರಿ. ನಾವು ತಿಳಿಸ್ಕೊಡುವಂಥ ವಿಡಿಯೋ ನಿಮಗೆ ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಈಗ ಒಂದು ಸಪ್ತಸಾಗರ ಅಂತ ಆಗಿದೆ. ಈಗ ನೆಕ್ಸ್ಟ್ ಬಂದು ನಾ ಏನು ಮಾಡ್ತೇನೆ, ನಂತರ ಇದಕ್ಕೆ ನಾನು ಶೇಡಿಂಗ್ ಯಾವ ಥರ ಮಾಡೋದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೇನೆ. ಮತ್ತು ಇನ್ನೂ ಹಲವಾರು ಪಾಯಿಂಟ್ ಸ್ಟೈಲ್ಗಳಿದ್ದಾವೆ, ಅದು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಇದು ನೋಡಿರಿ ಹೀಗೆ. ಹಾಗಾಗಿ ಆದಷ್ಟು ವಿಡಿಯೋಗಳನ್ನು ನೀವು ನನ್ನ ಇನ್ನು ಯೂಟ್ಯೂಬನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಒತ್ಕೊಳ್ಳಿ, ಆಲನ್ನು ನೋಟಿಫಿಕೇಷನ್ ಆಲ್ ಮಾಡ್ಕೊಳ್ರಿ. ಪ್ರತಿಯೊಂದು ವಿಡಿಯೋಗಳು ನಿಮಗೆ ಅಪ್ಡೇಟ್ ಆಗ್ತಾ ಇರ್ತದೆ. ಹಾಗಾಗಿ ನಾನು ಎಲ್ಲ ವಿಡಿಯೋಗಳೆಲ್ಲ ನಿಮ್ಗೆ ಯಾವ ಥರ ಇನ್ನೂ ಮತ್ತು ಇನ್ನೂ ಇಂಪ್ರೂವ್ಮೆಂಟ್ ಯಾವ ಥರ ಮಾಡ್ಬೋದು ಅಂತ ತಿಳಿಸ್ಕೊಡ್ತೇನೆ. ಸೊ ಇಲ್ಲಿ ತನಕ ನನ್ನ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು.